ಬಳೆ ತೊಡಿಸುವ ಶೋಭಾನೆ. ಬಾಲೆಯರೇ ಧರಿಸಿ ಬಳೆಯ ಶೋಭಾಂಗಿನಿಯರೇ, ಬಾಲೆಯರೇ ಧರಿಸಿ ಬಳೆಯ ಜಲಜನೇತ್ರೇಯರೇ ನಳಿನ ಗಂಧಿನಿಯರೇ, ಜಲಜನೇತ್ರೇಯರೇ ನಳಿನ ಗಂಧಿನಿಯರೇ, ನಳಿನ ತೋಳಿಗೆ ತಕ್ಕ ನಳಿನ ವರ್ಣದ ಬಳೆಯ ಬಾಲೆಯಾರೇ ಧರಿಸಿ ಬಳೆಯ ತುಂಬು ಗುರುಳಿನ ಶ್ರೀಯರೇ ಹಂಬುಜ ಮೂಕಿಯರೇ, ತುಂಬು ಗುರುಳಿನ ಶ್ರೀಯರೇ ಹಂಬುಜ ಮೂಕಿಯರೇ, ಅಂಬೆ ಜಗದಾಂಬೆಯರೇ ಬಿಂಬಾಶಶಿಯ ಪೋಲ್ವಾ ಬಾಲೆಯರೇ ಧರಿಸಿ ಬಳೆಯ ಮುತ್ತಿನ ಸರಗಳಿಂದ ಕೆತ್ತಿರೋ ಪದಕಗಳಿಂದ ಮತ್ತ ಮದಗಜದಂತೆ ಚಿತ್ತದಿಂದಲೀ ಬಾಲೆಯಾರೇ ಧರಿಸಿ ಬಳೆಯ ಬಿಳಿಕರೆಯಲ್ಲಿರುವ ನಳಿನ ಚಕ್ರೇಶ್ವರಿಯ ನಳಿನ ತೋಳಿಗೆ ತಕ್ಕ ನಳಿನ ವರ್ಣದ ಬಳೆಯ ಬಾಲೆಯಾರೇ ಧರಿಸಿ ಬಳೆಯ ಶೋಭಾಂಗಿನಿಯರೇ ಬಾಲೆಯಾರೇ ಧರಿಸಿ ಬಳೆಯ.